Friends ನೋಡ್ರಿ, ನಮಿತಾ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಕತ್ತಾಳ. ಈಕೆ ಅಂತ ಫುಲ್ ಜೋಸ್ ಆಗ್ಬಿಟ್ಟ. ಓ ಏನಾಯ್ತು?
ಸೈಡ್ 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 ಹಿಂಗೆ ನಿಂತು ಬಿಟ್ಟಾರ ನೋಡ್ರಿ ಫ್ರೆಂಡ್ಸ್.
ಹಾಂ,
ನಾನು ಹೆಂಗ್ ಪೂಜೆ ಮಾಡಲಿ ನೋಡ್ರಿ.
ಯಾಕ ನಿಂದ್ರ ಅವಳು ಓಡಾಡಿ ಬರ್ತಾ. ಹ್ಞೂ ನಡಿ ನಡಿ, ಅಲ್ಲಿ ನಿಂದ್ರ ನಡಿ. ತಲೆಗೆ ಎಣ್ಣೆ ಹಚ್ಚಿ ತಲೆ ಬಾಸ್ತೀನಿ, ಮುಖ ತೊಳಿತೀನಿ. ಹಾಂ, ಕ್ಲಿಪ್ ಇಲ್ಲಿ ಇಟ್ಟಿನ ಆಕಿವ ನೋಡ್ರಿ. ನೋಡೋಕೆ ಎಷ್ಟು ಚಂದ ಕಾಣತ್ತ, ಕ್ಯಾಮ್ರಾದಾಗ ಕಪ್ಪು ಬರತೈತಿ. ದೀಪ ಹಚ್ಚ ಹೂ ತೆಗಿಲಿಲ್ಲ ನಮ್ಮ ನಿನ್ನೆ.
ಎಷ್ಟು ಚಂದ ಇದಾವ.
ಹಾಂ,
ಒಂದು ಕಡ್ಡಿ ಖಾಲಿ.
ದೀಪ ಶಾಂತಾಗಿ ಉರಿಯಂಗೆ ಮಾಡು, ಜಾಸ್ತಿ ಜೋರಾಗಿ ಉರಿಬಾರ್ದು ದೀಪ, ನಿಧಾನವಾಗಿ ಉರಿಬೇಕು. ಓ ಓ ಏನವ ಬಂದೇ ಇರವಾ. ಹ್ಞೂ ಬಾ ಬಾ, ನಿಧಾನವಾಗಿ ಬಾ ಬಾ. ಹ್ಞೂ I I I ತಂಗಿ ಪೂಜೆ ಮಾಡೋದು ನೋಡ್ತಾಳೇನು? ಹ್ಞೂ ಬಾ ಚಿನ್ನಿ ಬಾ. ನೋಡ್ರಿ, ಮನೆ ಎಲ್ಲ ಕ್ಲೀನ್ ಮಾಡಿದ್ವಿ, ಕಸ ಗುಡಿಸಿ ನೆಲ ಒರೆಸಿ, ನಾನು ಅಷ್ಟು ಪಾತ್ರೆ ತೊಳೆದೆ, ಬಾಕ್ಸ್ ಹಿಟ್ಟು ಖಾಲಿಗಿತ್ತು ಅವನು ತೊಳೆದೆ, ಎಲ್ಲ ಕ್ಲೀನ್ ಮಾಡಿ ಇಟ್ಟಿವಿ. ಚಾ ಕಾಸೀನಿ ನಮಿತಾ ಇಟ್ಟ, ಅದ್ರಾಗ ನಾನು ಒಂಚೂರು ಕೈ ಆಡ್ಸೀನಿ, ಯಾಕಂದ್ರೆ ಸಕ್ಕರೆ ಚಾ ಪುಡಿ ಹಾಕಿದೆ. ಬ್ರೆಡ್ ತಂದಾರ ಚಾದಾಗ ತಿನ್ನಕ್ಕೆ. ಎಲ್ಲ ನೀಟಾಗಿ ಸ್ವಚ್ಛ ಮಾಡೀವಿ ನೋಡ್ರಿ ಅಡುಗೆ ಮನೆನೇ ಎಲ್ಲ ನೆಲ ಒರೆಸಿ, ನಾನು ಕಸ ಗುಡಿಸಿ ಮುಸ್ರೆ ತೊಳೆದು ಎಲ್ಲ ನೀಟ್ ಮಾಡಿದೆ. ನಮ್ಮ ಮನೆಯವ್ರು ಎದ್ದು ನೆಲ ಒರೆಸಿದ್ರು. ನಮಿತಾ ಎದ್ದು ಹಾಕಿ ಸ್ಕೂಲ್ ಬ್ಯಾಗ್ ಎಲ್ಲ ತೊಳೆದು ಹಾಕಿ ಸ್ನಾನ ಮಾಡ್ಕೊಂಬಂದು, ತಲೆ ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡಕತ್ತಾಳ. ಈಗ ಇಲ್ಲ ಹೊಸ್ಲಿ ಪೂಜೆನೂ ಆಗೈತಿ, ಬೆಳಿಗ್ಗೆನ ಮಾಡಿಬಿಟ್ಟೆ ಇವತ್ತು. ರಂಗೋಲಿ ಹಾಕಿದೆ, ಮೆಟ್ಲೆಲ್ಲ ಕ್ಲೀನ್ ಮಾಡಿಕೊಂಡೆ ಬಂದುಬಿಟ್ಲೆ. ನಿನ್ನೆ ಮಾಡೋಕ್ಕಾಗಿದ್ದಿಲ್ಲ, ಇವತ್ತು ಮಾಡಿದೆ. ಬೆಳಿಗ್ಗೆ ಬೇಗ ಎದ್ದಕ್ಕಿನ ಅದನ್ನು ಮಾಡಿದೆ ಫಸ್ಟ್ ಮೆಟ್ಲು ಪೂಜೆ. ಮೆಟ್ಲು ಕಸ ಗುಡಿಸಿ ನೆಲ ಒರೆಸಿದೆ, ಯಾಕಂದ್ರೆ ಎಲ್ಲ ಧೂಳಾಗ್ಬಿಟ್ಟಿತ್ತು. ನಾವು ಊರಿಗೆ ಹೋಗಿದ್ವಲ್ಲ, ಹಂಗೆ ಇತ್ತು, ಯಾರೂ ಕ್ಲೀನಾಗಿ ಮಾಡಿದ್ದಿಲ್ಲ, ನಾವೇ ಮಾಡಬೇಕು. ಹಾಗಾಗಿ ಕ್ಲೀನ್ ಮಾಡಿಕೊಂಡೆ. ಕ್ಲೀನಾಗಿದ್ರೆ ನಮ್ಗೆ ಓಡಾಡೋಕೆ, ನಿಂದ್ರಕ್ಕೆ, ಕುಂದ್ರಕ್ಕೆ ಮನಸ್ಸಾಕೈತಿ. ಈಗ ನಾನು ನವ್ಯಾಗ ತಲೆ ಬಾಚಿ, ನಾನು ತಲೆ ಬಾಚ್ಕೊಂಡು ಮುಖ ತೊಳೆದು ಚಹಾ ಬ್ರೆಡ್ ತಿಂತೀವಿ.
ಅದಾಕೋ.
ಬಾಯ
ಬಾ, ಬರ್ತೀನಿ.
ಸಾಕ್ಸ್ ತಗೋ. ಸ್ಕೂಲಿಗೆ ಹೊಂಟಾರ ನೋಡ್ರಿ ಈಗ ಬುಕ್ಸ್ ಅವನ್ನೆಲ್ಲ ತರಕ್ಕೆ.
ಫ್ರೆಂಡ್ಸ್ ನೋಡ್ರಿ, ಅವರು ಹೋದ್ರು ಸ್ಕೂಲಿಗೆ. ಅವ್ರು ಹೋದ್ಮೇಲೆ ಈಗ ನಾನು ಇದನ್ನು ಮಾಡೀನಿ, ಪಲಾವ್ ಮಾಡೀನಿ. ಊಟಕ್ಕೆ ನಾಷ್ಟ ಎರಡು ಒಂದೇ ಇವತ್ತು. ಯಾಕಂದ್ರೆ ಚಹಾ ಬ್ರೆಡ್ ತಿಂದು ಅವ್ರು ಹೋದರು, ನಾವು ಚಹಾ ಬ್ರೆಡ್ ತಿಂದ್ವಿ. ತಿಂದಾದಮೇಲೆ ಈಗ ಪಲಾವ್ ಮಾಡೀನಿ. ಎಲ್ಲ ತರಕಾರಿ ಅದನ್ನೆಲ್ಲ ಹೆಚ್ಚಾಕಿ ಪಲಾವ್ ರೆಡಿ ಆಗೈತಿ. ಅಷ್ಟರೊಳಗೆ ಇವರು ಬಂದ್ಬಿಟ್ರು ನೋಡಿ. ನಮ್ಮ ನವಕ್ಕ ಇಲ್ಲಿ ಕುಂತಾಳ, ಹೊಟ್ಟೆ ಹಸ್ತೈತೆ ಆಕಿಗೆ. ಏನೇನು ಕೊಟ್ರವ
ಬುಕ್ಕು.
ಈಗ ಹೇಳು. ಆವಾಗಲೇ ಟಿವಿ ಹತ್ತಿತ್ತು.
Pen box.
ತೋರಿಸು.
ನೋಡು.
ಇವೆಲ್ಲ ಟೆಕ್ಸ್ಟ್ ಬುಕ್ಕಾ?
Social science, geography, science text book,
ಹ್ಞೂ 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 ಇಲ್ಲ
science text book, social book, ಸೋಷಿಯಲ್ ಬುಕ್ಕು.
ನೋಡಿರಿ, NCERT books ಇವೆಲ್ಲ. ಹ್ಞೂ, ಹೌದಾ?
ಆಮೇಲೆ ಇದು
ಎಲ್ಲ ಬುಕ್ಕು NCERTದ, National Council of Educational Research and Training.
ಇದೇನು ಕಂಪ್ಯೂಟರ್ ಕಾಣಿಸುತ್ತೆ ಇದು, ಗೊತ್ತಿಲ್ಲ.
ಎಲ್ಲ Bits of Brains computer Windows ಅಂತ ಐತೆ ನೋಡಿ. Based on Windows 10 and MS Office 2016.
ಆಮೇಲೆ ಇದು ಸೋಷಿಯಲು, ಪೊಲಿಟಿಕಲು.
ಹ್ಞೂ, ಎಲ್ಲ ಸಪ್ರೇಟ್.
ಇದು ಮ್ಯಾಥು.
ಮ್ಯಾಥ್ಸ್ ಒಂದೇ ಬುಕ್.
ಇದು ಇಂಗ್ಲೀಷು, ಹನಿಕೋಂಬು.
ಹ್ಞೂ, ಹನಿ ಡ್ಯೂ ಐತಿದು, ಹನಿ ಕೊಂಬಿಲ್ಲ ಈ ಸಲ, ಹನಿ ಡ್ಯೂ.
ಅದೇ ಎರಡು. ಇದು supplementary book.
ಹ್ಞೂ, it's so happened supplementary reader in English.
ಇದು
ಹಾಂ,
ಇದು ಏನು
ಟೀ ಶರ್ಟ್ ಬ್ಲೂ ಕಲರ್ ಬದಲಿ ಇದನ್ನು ಕೊಟ್ರೆ ಗ್ರೇ ಕಲರ್, Grey colour.
ಹೌಸ್ ಯೂನಿಫಾರ್ಮ್ ಇದು. ಹಾಂ, ಆಯಿತು, ಹೌಸ್ ಯೂನಿಫಾರ್ಮ್.
ಹ್ಞೂ,
ಅದ್ರದ್ದು ಪ್ಯಾಂಟು.
ಒಂದು ಜೊತೆ ಫುಲ್ಲನಾ? ನಾ ಏನ ಬರೀ ಟೀ ಶರ್ಟ್ ಅಷ್ಟೇ ಚೇಂಜ್ ಅಂದ್ಕೊಂಡಿದ್ದೆ.
ಪ್ಯಾಂಟು ಚೇಂಜ್ ಮಾಡ್ಯಾರ. ಇದು ಪ್ಯಾಂಟು.
ಹ್ಞೂ, ಅಯ್ಯ, ಮೂರು ಕಲರ್ ಅವ್ರದ್ದು ಸ್ಕೂಲಿಂದು ಇದು ಐತಲ್ಲ, ಏನದು?
ಸಾಕ್ಸು ಎರಡು ಜೊತೆ.
ಎರಡು ಜೊತೆ ತೊಗೊಂಡೆ, ಒಂದೇ ಜೊತೆ ನಡೀತಿತ್ತು.
ಹಾಂ, ಅಲ್ಲಿ ಒಂದು ಸಿಪ್ ಕೊಟ್ಟಿರ್ತಾರ, ಅವಾಗ ಕಂಪಲ್ಸರಿ ತಗೊಳ್ಳೇಬೇಕು ಅದನ್ನು.
ಹಾಂ, ಮತ್ತು ಹೋದ ವರ್ಷ ಒಂದೇ ಕೊಟ್ಟಿದ್ರು. ಮತ್ತೇನು ಕೊಟ್ಟರು
ನೋಟ್ಬುಕ್ಕು.
ಎಲ್ಲ? ಅದ್ರಾಗ ಇರಲಿ ಬಿಡು, ಯಾಕೆ ಕಿತ್ತಾಡ್ತಿ?
ಈಗ ಬರೀಬೇಕಲ್ಲ.
ಹ್ಞೂ, ಓ ಲಾಂಗ್ ಸೈಜ್ ಬುಕ್ ಕೊಟ್ರನ ಈ ಸಲ?
ಹ್ಞೂ,
ಹ್ಞೂ, ಎಷ್ಟು ಕೊಟ್ರ ಟೋಟಲ್?
12.
12 ಬುಕ್ಕು. ಇನ್ನೂ ಕೊಡ್ತಾರೆ ಮತ್ತೆ.
8, 8, 8 ಕಾಣಿಸುತ್ತೆ, ಗೊತ್ತಿಲ್ಲ.
ಪೆನ್ನನ್ನು ಅವರ ಕೊಟ್ಟರು, ಪೆನ್ನು.
ಹ್ಞೂ, ಪೆನ್ನು,
ಹ್ಞೂ,
ಟೈ.
ಹಾಂ,
ಟೈ ಕಂಪಲ್ಸರಿ, ಅದೇ ಹೇಳಿದ್ನಲ್ಲ ಟೈ.
ಇತ್ತಲ್ಲ.
ಅದೇ ತಗೊಳ್ಳೇಬೇಕಂದ್ರೆ ನಾನು ಬೇಡ ಐತೆ ಅಂತಂದ್ರೆ ತಗೋಬೇಕಮ್ಮ, ಅಲ್ಲಿ ಹಾಕಿದ್ದಾರೆ.
ಹ್ಞೂ, ಹಳೇದೇನು ಮಾಡ್ಬೇಕಂತ ಇದು ಇತ್ತು.
ಸರ್ ಅವ್ರು ಕಂಪಲ್ಸರಿ ಸರಿಗೆ ಹೋಗಿ ಕೇಳಿದ್ರು, ಹಂಗ ಹೇಳಿದ್ರಮ್ಮ, ನಾವೇನು ಮಾಡೋಣ?
ಅಯ್ಯ ಅಯ್ಯ, ಒಟ್ಟಿನಲ್ಲಿ ತೊಗೋಬೇಕು, ಅವ್ರಿಗೆ ಸೇಲ್ ಆಗಬೇಕು, ದುಡ್ಡು ಆಗಬೇಕು, ಇದ್ರೂ ತೊಗೋಬೇಕು, ಹೌದಿಲ್ಲ? ಹ್ಞೂ, ಆಯಿತಾ? ಇಷ್ಟೇನಾ? ಅಡ್ಮಿಷನು ಆಯಿತು.
ಸ್ಕೂಲ್ ಬ್ಯಾಗ್ ಏನೋ ತಗೊಳ್ಳಿಲ್ಲ ಫ್ರೆಂಡ್ಸ್, ಐತಿ.
ಸ್ಕೂಲ್ ಬ್ಯಾಗ್ ಇನ್ನೂ ಚೆನ್ನಾಗೈತೆ, ಹರಿದ ಮೇಲೆ ತಗೋ ಅಂತಂತ. ಹ್ಞೂ.
ಅದು 10thವರೆಗೂ ಅದ, ಬಟ್ ಇದನ್ನ ಚೇಂಜ್ ಮಾಡ, ಸ್ಕೂಲ್ ಬ್ಯಾಗು ಚೇಂಜ್ ಮಾಡ್ಯಾರ, ರೆಡ್ ಕಲರ್ ಕೊಟ್ಟಾರ, ಬ್ಲೂ ಕಲರ್ ಬಂದು. ಆಮೇಲೆ ಯು ಥರ ಹಿಂಗ ಓಪನ್ ಮಾಡ್ಬೇಕು. ಮಿಕ್ಕಿದೆಲ್ಲ.
ಅದೇ ಹಳೇದಿತ್ತಲ್ಲ ಹಂಗೆ, ಅದೇ ಚಲೋ, ಸಾಫ್ಟಾಗಿರ್ತಾವೆ, ಹೌದಿಲ್ಲ? ಇದಕ್ಕನ ರಫ್ ಐತಿ.
ಆಮೇಲೆ ಲಂಚ್ ಬ್ಯಾಗ್ ಕಳ್ದೋಗ್ತೈತಿ ಅಂತಂದು ವ್ಯಾನ್ ಇದು ಮಾಡಿದ್ರಲ್ಲ, ಅದಕ್ಕೂ ಲಂಚ್ ಬ್ಯಾಗಿಗೆ ಲೇಬಲಿಂಗ್ ಹಾಕ್ಯಾರ ಹೆಸರು, ಅವರೇ ಕೊಟ್ಟರು ಕಾರ್ಡ್.
ಇಷ್ಟೊತ್ತನ ನಿಂತಿದ್ಲಕ್ಕಿ ನಾ ಪಲಾವ್ ಮಾಡೋ ಮಟನು. ಯವ್ವ ಯವ್ವ, ಸೋಫಾ ಐತಿ ಮುಂದೆ, ಬಡಿಸ್ಕೊಂತಿ. ಇಲ್ಲಿ ನೋಡಿ ಹೆಂಗೆ ಮಾಡ್ಕೊಂಡಾಳ ಇಲ್ಲೆಲ್ಲ. ಇನ್ನೂ ಜಾಕ ಮಾಡ್ಸಿಲ್ಲ ಆಕಿಗೆ.
ಇದನ್ನೊಮ್ಮೆ ಹಾಕೊಂಡು ನೋಡ್ಬೇಕು.
ಎಷ್ಟು ಸೈಜ್ ತೊಗೊಂಡು?
36, 10thವರೆಗೂ.
ದೊಡ್ಡದಾಗುತ್ತೆ. ಹ್ಞೂ, ಆಗುತ್ತೆ.
10thವರೆಗೂ.
ವಾ, ಇನ್ನೊಂದು ಸ್ವಲ್ಪ ಚಿಕ್ಕ ತೊಗೋಬೇಕಾಗಿತ್ತು.
ಹೋದ್ ಸತಿ ಇಷ್ಟ ತಗೊಂಡಿದ್ದು.
ಹ್ಞೂ, ಇಷ್ಟ ತೊಗೊಂಡಿವಿ. ಓಕೆ, ಊಟ ಮಾಡಿಸ್ಲಾ? ಊಟ ಮಾಡಿಸ್ಲಾ? ಹೊಟ್ಟೆ ಹಸ್ದೈತಾ? ಹಾಂ, ಆಯ್ತು, ಈಗ ವಿಷಲ್ ಹೋಯ್ತು, ಉಣಿಸ್ತೀನಿ. ಹ್ಞೂ ಹ್ಞೂ ಊಟದ ಟೈಮ್ ಆಗೈತಿ. ಹಾಂ, ಏನಂತ?
ಫ್ರೆಂಡ್ಸ್ ನೋಡ್ರಿ, ಇವಾಗ ಇದನ್ನ ಹಾಕೊಂಡೆ.
<laughs> ಇದು ಒಂದೇ ಚೇಂಜ್, ಇನ್ನು ಮಿಕ್ಕಿದ್ವು ಎರಡು. ಅದು ಬ್ಲೂ ಕಲರ್.
ಕಲರು ಮತ್ತೆ ಚೆಕ್ಸ್.
ಹಾಂ, ಸೇಮ್ ಚಂದಾಗೈತಿ ಇದು.
ಎರಡು ಜುಟ್ಟು ಹಾಕೊಂಡು ಹೋಗ್ಬೇಕಂತ ಫ್ರೆಂಡ್ಸ್, ನಮ್ಮ ಪಿ ಮ್ಯಾಮ್ ಕೇಳಿದೆ.
ಹಿಂಗೆ ಬಿಡಲ್ಲ ಅಂತ.
ಎರಡು ಜುಟ್ಟು ಹಾಕೊಂಡು ರಬ್ಬರ್ ಬ್ಯಾಂಡ್ ಹಾಕಿ ರಿಬ್ಬನ್ ಕಟ್ಬೇಕು.
ಅಯ್ಯ, ಹೇರ್ ಕಟ್ ಮಾಡಿಸಿದ್ದು ವೇಸ್ಟ್ ಆಯ್ತಲ್ಲ ಹಂಗಾದ್ರೆ. ಇದೊಂಚೂರು ಬೇಗ ಆಕೈತಿ, ಅದೊಂಚೂರು ಲೇಟ್ ಆಕೈತಿ.
ಹೆಣಿಬೇಕು ಇದು ನನ್ನ.
ಹಂಗೆ ಹಾಕೋದು.
ಆಮೇಲೆ ಸ್ಕೂಲ್ ವ್ಯಾನ್ ಟೈಮಿಂಗ್ಸು ಚೇಂಜ್ ಆಗೈತಿ, 7 ಗಂಟೆ ಗೆ ಬಂದ್ಬಿಡ್ತಾರಂತ. ಕೃಷ್ಣಪ್ಪ ಅಂಕಲ್ ಕೇಳಿದೆ.
7 ಗಂಟೆಗೆ ಬರ್ತಾರಂತ. ಇಸಿತನ್ ಕೇಳೋಣ, ಇಸಿತ ಹೊಂಟಾಳಲ್ಲ ಈಗ, ಗೊತ್ತಾಕೈತಿ. ಅವ್ರು ಹೇಳ್ತಾರೆ ಅಂಕಲ್ ಅರ್ಧ ತಾಸು ಹೋಗಿ.
ಆಮೇಲೆ ಏನೋ ಇಲ್ಲಿ ಇಲ್ಲಿ ಬರಲ್ಲ, ಅಲ್ಲೆಲ್ಲೋ ಫೋನ್ ಹಚ್ತಾರಂತ ಅವ್ರು. ನಮ್ಮ ಸ್ಟಾಪಿಗೆ ಬಂದಿಲ್ಲ ಮತ್ತೆ ಇಲ್ಲಿ ಎಲ್ಲ ಕೆತ್ತಾರಲ್ಲ ವ್ಯಾನ್, ದೊಡ್ಡ ವ್ಯಾನ್ ಅದು.
ಹಾಂ, ಅಲ್ಲೆಲ್ಲ ರೋಡ್ ಏನೋ ಮಾಡಕತ್ತಾರ.
ಪೈಪ್ ಹಾಕಿ.
ನಡಿ, ಇದನ್ನ ಪಲಾವ್ ಮಾಡೀನಿ.
ನಂಗೆ ಮೊಸರು ಬಜ್ಜಿ ಮಾಡ್ಬೇಕಾಗಿತ್ತು.
ಮೊಸರು ಇಲ್ಲಲ್ಲ.
ನೀ ಫೋನ್ ಹಚ್ಚಿ ಹೇಳ್ಬೇಕ, ನಾ ಫೋನ್ ಹಚ್ಚಿದಾಗ.
ಈಗ ಮುಗೀತು, ಹಚ್ಬೇಕನ್ನೋರಾಗ ನೀವು ಬಂದ್ರಿ, ನಾನೇನು ಮಾಡಲಿ?
ಅಲ್ಲ, ಮಾಡಕ್ಕೆ ಮಾಡ್ತಿದ್ಯಲ್ಲ, ಹಾಗಾದ್ರೆ ಫೋನ್.
ಏನಾಯ್ತು ಈಗ? ಹಂಗೆ ತಿನ್ನು, ಮತ್ತೆ ಮಾಡ್ತೀನಂತೆ. ಐತೆ ಐತಲ್ಲ ಇನ್ನು ಮಾಡೋದು, ಹೌದಿಲ್ಲ? ಹ್ಞೂ. ನೋಡ್ರಿ, ನಮ್ಮ ನಮಿತಾ ಹೊಸ ಬುಕ್ಸಿಗೆ ಪಲಾವ್ ತಿಂದ್ವಿ. ನಾನು, ನವ್ಯ, ನಮಿತಾ ತಿಂದ್ವಿ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಅವ್ರಿಗೆ ಹುಷಾರಿಲ್ಲ, ಅದಕ್ಕೆ ಹೊಟ್ಟೆ ಸರಿ ಇಲ್ಲ ಅವ್ರಿಗೆ.
ಅದಕ್ಕೆ ಊಟ ಮಾಡಿಲ್ಲ, ಹಂಗೆ ಮಕ್ಕೊಂಬಿಟ್ರ. ರಾತ್ರಿ 3 ಗಂಟೆಯಿಂದನ ಅವರಿಗೆ ಹುಷಾರಿಲ್ಲ.
ಎದ್ದೇಳ್ತಾರ, ಒಂದ್ 5 ನಿಮಿಷಕ್ಕೆ ಮಲ್ಕೊಂತಾರ, ಮತ್ತೆ ಎದ್ದೇಳ್ತಾರ, ಮತ್ತ
ಇಲ್ಲಿಂದ್ರ ಇಲ್ಲಿ ನಿಂತ್ಕ. ಅದಕ್ಕೆ ಅವ್ರು ಮಕ್ಕೊಂಡ್ರ. ನಾವು ಮೂರು ಮಂದಿ ತಿಂದ್ವಿ ಪಲಾವು. ಮಸ್ತಾಗಿತ್ತು ಪಲಾವ್ ಮಾತ್ರ, ಅದಿಲ್ಲ ಮತ್ತೆ ಬಿಸಿ ಬಿಸಿ ಪಲಾವ್. ನಾ ಯಾಕೆ ಮಾಡಿದ್ದೆ ಇವತ್ತು ಗೊತ್ತನ?
ಭಾಳ ದಿವಸ ಆಗಿತ್ತು.
ಇನ್ನು ಮುಂದೆ ಒಂದು 7ಕ್ಕೆ ಮಾಡೋದು, 6:30ಗೆ ಮಾಡೋದು, ಒಂದು 10 ಗಂಟೆಗೆ ತಿನ್ನೋರಿಗೆ ಅದು ಟೇಸ್ಟೇ ಇರೋಂಗಿಲ್ಲ. ಅದಕ್ಕೆ ಇವತ್ತು ಒಂಚೂರು ಬಿಸಿಯನ್ನು ಮಾಡ್ಕೊಂಡು ತಿಂದ್ರಾತಂಥೇಳಿ ಮಾಡಿದ್ದೆ ನೋಡಿರಿ. ಏನು ಬರೆಯಾಗತ್ತಿ?
ನಮಿತ ಕಟಾರಕ್ಕಿ ಬರಕ್ಕಾಗಲ್ಲ.
ಹೌದಾ?
ಹ್ಞೂ.
ಹಾಂಗೆ ಬರೀ ಅದ್ರಾಗ ಬರೀ ನಮಿತಾ ಅಂತ ಬರೆದ್ರೆ ಮತ್ತು ಕಾತರ್ಕಿ ಅಂತಲೇ ಬರಿಬೇಕು ಸರ್ ನೇಮ್.
ಇಲ್ಲಿ ನೋಡಿಲ್ಲಿ, ಅದು ಡೈರಿಯಾಗ ಬರೀತಿ. ಇಲ್ಲಿ ನೋಡಲಿ, ಹಿಂಗೆ ಫಸ್ಟಿಗೆ ಹಿಂಗೆ ಬರ್ಬಿಟ್ಟೆ, ಆಮೇಲೆ ಇಲ್ಲಿ ಹಾಕಿ KI ಅಂತಂದು ಬರ್ಬಿಟ್ಟೆ.
ಹೊಸ ಬುಕ್ಕು ಎಲ್ಲ ಇದನ್ನು ಹಾಕ್ಕೊಳಕತ್ತಾಳ. ಹೆಸರು ಹೆಸರು
ನೋಡ್ರಿ ಇಲ್ಲಿ ಹೆಂಗೆ ಒಬ್ಬ ಹಿಂಗೆ ಹಿಡ್ಕೊಬೇಕು ಪೆನ್ನ.
ಹಾಂ. ಅಯ್ಯೇ, ಅದು ನೋಡ್ರಿ, ಇದು ಹೊಚ್ಕೊಳ್ಳೋದು ಬ್ಲ್ಯಾಂಕೆಟ್ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಅದನ್ನು ತೊಗೊಂಬಂದಿನಿ. ಈಗ ಇನ್ನೂ ಒಂದು ಹಾಕೀನಿ, ಇನ್ನು ಎರಡು ಅದಾವು, ಅವನ್ನ ಆಮೇಲೆ ಹಾಕಿ ಇದು ನಾಳೆ ಹಾಕ್ತೀನಿ. ಯಾಕಂದ್ರೆ ಒಂದೇ ದಿನಕ್ಕೆ ನಾವು ವಾಷಿಂಗ್ ಮಿಷಿನ್ ಜಾಸ್ತಿ ಓಡಿಸ್ಬಾರ್ದು ನೋಡ್ರಿ. ಅದಕ್ಕೆ ಬಟ್ಟೆ ನೀನು ವಾಶ್ ಮಾಡಕ್ಕೆ ಹಾಕಿದ್ವಿ, ನೀವು ಎಲ್ಲ ತೊಗೊಂಬಂದೀನಿ. ಈಗ ಒಂದು ಇದು ಒಣಗಿ ಬಿಡ್ತು ನೋಡ್ರಿ ಆಲೆ ಇವತ್ತು. ಇನ್ನೊಂದು ಮ್ಯಾಲೆ ಐತಿ, ತೊಗೊಂಬರ್ಬೇಕು. ನಮ್ಮ ನವ್ಯಾಗ ಅಲ್ಲಿ ನಿಂದ್ರಿಸಿ ಇಲ್ಲಿ ವೀಡಿಯೋ ಮಾಡಕತ್ತೀನಿ. ಏನವ, ಏನೋ ಹೇಳಕತ್ತಿದ್ದಿ?
ಹಿಂಗೆ ಹಿಡ್ಕೊಬೇಕು, ಹಿಂಗೆ ಬರೀಬೇಕು, ಹಿಂಗೆ ಬುಕ್ ಹಿಂಗೆ ಓಪನ್ ಮಾಡಬೇಕು.
ಗೊತ್ತೇ ಇಲ್ಲ ಯಾರಿಗೆ. ಆಯಿತು, ಅಷ್ಟು ಟೆಕ್ಸ್ಟ್ ಬುಕ್ಕಿಗಿನ ಹಾಕು.
ಅದಕ್ಕೆ ಇನ್ನೊಂದು ಸ್ಟಿಕ್ಕರ್ ತಗೊಬರ್ತೀನಿ ಅಂದ್ರ ಇದು ಆಗುತ್ತಾ, ರ್ಯಾಪರ್ ಆಗ ಒಳಗೆ ಬಂದ್ರೆ ಚಂದ ಕಾಣಿಸಲ್ಲ.
ಏನಾಗುತ್ತಾ? ಹಾಕಲ್ಲೇ ಬಾರವ ನಾವೇ ನಡಿ, ಒಂಚೂರು ಓಡಾಡಿ ನಡಿ ನೀನು. ನಿದ್ದೆ ಬಂದೈತಿ ಈಗ ಈಕಿಗೆ, ಹಾಕಿಸ್ಕೊಂತ ನಿಂತಿದ್ಲಲ್ಲಿ. ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು. ಇವ್ವಾ ಚೂಟಿದ್ಲವ ಇವ ಕೈ ಹಿಂಡಿ ಬಿಡ್ತಾಳೆ ಬೇಸಾಗ.
ಲಿಂಬೆ ಹಿಡ್ದಾಳ.
ಫ್ರೆಂಡ್ಸ್ ನೋಡ್ರಿ, ಸಂಜೆ ಅಂದರೆ ಮಧ್ಯಾಹ್ನ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಮತ್ತೆ ಹೊಳ್ಳಿ ಈಗ ರಾತ್ರಿ ವೀಡಿಯೋ ಮಾಡಕತ್ತೀನಿ. ಇಲ್ಲಿ ನೋಡ್ರಿ, ಅನ್ನ ರೆಡಿ ಆಗೈತಿ ಈಗ. ಹೌದಾ? ಊಟಕ್ಕೆ ಬಿಸಿ ಅನ್ನ. ಆಮೇಲೆ ಇಲ್ಲಿ ನೋಡ್ರಿ, ಪುಂಡಿ ಸೊಪ್ಪು ತೊಗೊಂಬಂದಿದ್ದೆ, ಅದನ್ನು ಪುಂಡಿ ಪಲ್ಯ ಮಾಡೀನಿ. ಅನ್ನಕ್ಕೂ ಬರುತ್ತೆ, ಬ್ಯಾಳೆ ಹಾಕಿ ಮಾಡೀನಿ, ತೊಗರಿ ಬ್ಯಾಳೆ. ಭಾಳ ಇತ್ತು ಸೊಪ್ಪು, ಅದಕ್ಕೆ ಈ ರೀತಿ ಮಾಡೀನಿ. ಎರಡು ಥರ ಮಾಡ್ಬೇಕು ಅಂದ್ಕೊಂಡೆ, ರವೆ ಹಾಕಿ ಒಂಥರ, ಒಂಥರ ಬೇಳೆ ಹಾಕಿ ಮಾಡ್ಬೇಕಂದೆ. ಒಂದೇ ಥರದ್ದು ಮಾಡಿದ್ರೆ ಆತು ಬಿಡು ಅಂಥೇಳಿ ಒಂದೇ ಥರದ್ದು ಮಾಡೀನಿ. ಅನ್ನಕ್ಕೂ ಪಲ್ಯಕ್ಕೂ ಇದು ಅನ್ನಕ್ಕೂ ಚಪಾತಿಗೆ ಕೂಡಿ ಆಗುತ್ತೆ. ಇಲ್ಲಿ ನೋಡಿರಿ, ನೀನು ರಾತ್ರಿ ಮಾಡಿದ್ನಲ್ಲ ಕ್ಯಾಬೇಜ್ ಪಲ್ಯ ಇಷ್ಟು ಉಳ್ದೈತಿ. ಆಮೇಲೆ ಚಪಾತಿ ಅದಾವು ಇಷ್ಟು ಹಾಕ್ಕೊಂಡೆ, ಅದಕ್ಕೆ ಪುಂಡಿ ಪಲ್ಯ ಮಾಡಿದೆ. ಆಮೇಲೆ ಇದು ನಿನ್ನ ರಾತ್ರಿದು ರೈಸ್.
ಇದು ಒಂದು ಸ್ವಲ್ಪ ಪಲಾವ್ ಉಳ್ದೈತಿ. ಈಗ ಊಟ ಮಾಡಬೇಕು. ನಮ್ಮ ನವ್ಯಾಗ ಊಟ ಮಾಡಿಸ್ಬೇಕು, ಹಾಗೆ ನಾನು ಊಟ ಮಾಡಬೇಕು. ಸಾಯಂಕಾಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ದೀಪ ಹಚ್ಚಿದ್ದೆ ಸಾಯಂಕಾಲನೂ ಕೂಡ. ನಾವೇ ಇಲ್ಲಿ ಮಕ್ಕೊಂಡು ಉಳ್ಳಾಡಕತ್ತಾವಳ್ರಿ. ಫೋನ್ ತೊಗೊಂಬಿಟ್ಟಿದ್ಲು ನಮ್ಮ ನಮಿತಾ. ಸ್ಕೂಲಲ್ಲಿ ಒಂದು ಸ್ವಲ್ಪ ನೋಟ್ಸ್ ಬರ್ಸಿದ್ರಂತ, ಅದನ್ನು ಅವ್ರ ಫ್ರೆಂಡ್ ಎಲ್ಲ ಕಳಿಸಿದ್ರು. ಹಾಗಾಗಿ ಅದನ್ನು ಬರ್ಕೊಂತ ಕುಂತ್ಲು. ಫೋನು ಬ್ಯುಸಿ ಇತ್ತು. ಏನು ಮಾಡಕತ್ತಿ?
ಹೇಳ್ಕೊಳ್ಳೋದು ಕಳ್ಸ್ಕೊಂಡಿದ್ದೆಲ್ಲ ಹುಡ್ಕೊ ಕುಂತೀನಿ.
ಹ್ಞೂ, ಅದು ಒಂದು ವಾರ ನೋಡಿರಿ ಸ್ಕೂಲಿಗೆ ಹೋಗಿಲ್ಲಲ್ಲ, ಅದಕ್ಕೆ ಒಂದೊಂದು ಬರ್ಸ್ಯಾರ, ಒಂದೊಂದು ಬರ್ಸಿಲ್ಲ ಅಂತ. ಈಗ ಚಪಾತಿ ಜೊತೆಗೆ ಪುಂಡಿ ಪಲ್ಯ ಹಚ್ಕೊಂಡು ತಿಂದು, ನಾವೇ ಎಷ್ಟು ತಿಂತಾಳೆ ಅಷ್ಟು ತಿನ್ನಿಸ್ತೀನಿ ಚಪಾತಿ, ಆಮೇಲೆ ಅನ್ನ ಉಣ್ಣಿಸ್ತೀನಿ. ಆಕೆಗೆ ಸೊಪ್ಪಿನ ಐಟಮ ಆಗಿ ಬರಲ್ಲ, ಒಂಥರ ಇದು ಲೂಸ್ ಮೋಷನ್ ಆಗಿಬಿಡುತ್ತೆ ಸೊಪ್ಪಿಂದು ಏನಾದರೂ ತಿನ್ನಿಸಿದ್ರೆ. ಮೊನ್ನೆ ಸಬ್ಬಸಿಗೆ ಸೊಪ್ಪು ಮತ್ತು ಏನೋ ಏನೋ ಹಾಕಿ ಮಾಡಿದ್ದು, ಹೆಸ್ರು ಕಾಳು ಹಾಕಿ ಮಾಡಿದ್ದೆಲ್ಲ, ಅವತ್ತು ಫುಲ್ಲು 2-3 ಸಲ ಲೂಸ್ ಮೋಷನ್ ಮಾಡ್ಕೊಂಬಿಟ್ಟಿದ್ಲು. ಅದಕ್ಕೆ ಸೊಪ್ಪಿಂದ ಏನಾದರೂ ತಿನ್ನೋಕೆ ಭಯ ಆಕಿ, ತಿನ್ಸೋಕೆ ಭಯ. ಒಳ್ಳೇದು ಸೊಪ್ಪು, ಕಾನ್ಸ್ಟಿಪೇಷನ್ ಆಗೋದಿಲ್ಲ, ಮಲಬದ್ಧತೆ ಆಗೋದಿಲ್ಲ. ಹಂಗಾಗಿ ಸ್ವಲ್ಪ ಸ್ವಲ್ಪ ತಿನ್ನಿಸ್ಬೇಕು, ಜಾಸ್ತಿ ತಿನ್ನಿಸ್ಬಾರ್ದು ಆಕಿಗೆ. ಕಾಳಾಯಿತು, ಸೊಪ್ಪಾಯಿತು, ಫುಲ್ ಸಾಫ್ಟ್ ಮಾಡಿ ತಿನ್ನಿಸಿದ್ರೆ ಏನಾಗಲ್ಲ. ಕಾಳು ಕಾಳು ಸೊಪ್ಪು ತಿನ್ನಿಸಿದ್ರೆ ಹಿಂಗೆ ಆಕೈತೆ ನೋಡಿರಿ. ಈಗ ಊಟ ಮಾಡ್ತೀವಿ, ಊಟ ಮಾಡಿ ಮತ್ತು ಬೆಳಿಗ್ಗೆ ಸಿಗ್ತೀನಿ. ಇವಾಗ ನೋಡಿರಿ, ಮತ್ತು ಸಾಯಂಕಾಲ ತರಕಾರಿ ಹಣ್ಣು ಏನೂ ಇದ್ದಿದ್ದಿಲ್ಲ. ತರಕಾರಿ ಅಂದರೆ ಕ್ಯಾರೆಟು, ಒಂದು ಸ್ವಲ್ಪ ಬೀನ್ಸು, ಒಂದು ಸ್ವಲ್ಪ ಟೊಮೆಟೊ ಇದ್ವು. ಅದಕ್ಕೆ ಮತ್ತಿನ್ನು ಒಂದು ವಾರದ ಮಟ್ಟ ಆಗೋಷ್ಟು ತರಕಾರಿ ಮತ್ತು ಫ್ರೂಟ್ಸು ಬೇಕು ನೋಡಿರಿ. ಇನ್ನು ಅವರು ಆಫೀಸ್ಗೆ ಹೋಗ್ತಾರ, ಅವ್ರಿಗೆ ಬಾಕ್ಸ್ ರೆಡಿ ಮಾಡಬೇಕು. ನಮಿತಾನು ಸ್ಕೂಲಿಗೆ ಹೋಗ್ತಾಳ, ಆಕಿಗೇನು ಬಾಕ್ಸಿಗೆ ಏನು ಬೇಕಾ ಬೇಕಲ್ಲ. ಹಾಗಾಗಿ ತರಕಾರಿ ಫ್ರೂಟ್ಸು ಎಲ್ಲ ತೊಗೊಂಬಂದ್ವಿ ಹೋಗಿ, ನಾನು ನಮ್ಮ ಮನೆಯವ್ರು ಹೋಗಿ. ಹಂಗೆ ನಮಿತನ ಸ್ಕೂಲ್ ಇನ್ನೂ ಸ್ಟಾರ್ಟ್ ಆಗಿಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಾನೇ ಇದ್ರಿ. ಏನಪ್ಪ ಏನಾಗುತ್ತಂತಂದ್ರೆ, ನಾವು ಈಗ ಊರಿಗೆ ಹೋಗಿದ್ವಿ ನೋಡಿರಿ. ಅಲ್ಲಿ ಹೋದಾಗ ಆಲ್ರೆಡಿ ಸ್ಕೂಲ್ ಸ್ಟಾರ್ಟ್ ಆಗಿತ್ತು. ನಮಿತನ ಸ್ಕೂಲ್ ಮೇ 26ಕ್ಕನ ಸ್ಟಾರ್ಟ್ ಆಗೈತಿ. 1 ವೀಕ್ ಲೇಟಾಗಿ ಹೋದ್ಲಾಕಿ ಈ ಸಲ ಸ್ಕೂಲಿಗೆ, ಯಾಕಂದ್ರೆ ಊರಿಗೆ ಹೋದ್ವಿ ನೋಡಿರಿ. ಹಾಗಾಗಿ ಮುಂಚೆ ಎಲ್ಲ ಹೋದ ವರ್ಷ ಫಸ್ಟ್ ಡೇ ಹೋಗೋಕ್ಕೂ ಆಗಿದ್ದಿಲ್ಲ. ಹೋದ ವರ್ಷನ ಮೈಸೂರಿಗೆ ಹೋಗಿದ್ವಿ, ಫಸ್ಟ್ ಡೇ ಸ್ಕೂಲ್ ಸ್ಟಾರ್ಟ್ ಆದ ದಿನನ. ಮರುದಿನ ಹೋಗಿದ್ಲು. ಈ ಸಲ 26ಗೆ ಇತ್ತು ಸ್ಕೂಲ್ ಓಪನ್, ಬಟ್ ನಮಿತಾಗ ಹೋಗೋಕ್ಕಾಗಲಿಲ್ಲ. ಆಕಿ ಊರಾಗಿದ್ಲು, ಇಲ್ಲೇ ಇದ್ದಿದ್ರೆ ಹೋಗಿದ್ಲು. ಆಕಿನ ಒಂದು ವಾರ ಅಲ್ಲೇ ನಮ್ಮ ಮನೆಯವ್ರು ಬಿಟ್ಟು ಬಂದಿದ್ರಲ್ಲ, ಮದ್ವೆಗೆ ಅಂತ ಹೋಗಿದ್ರು ಇಬ್ಬರು. ಆಕಿನ ಅಲ್ಲಿ ಬಿಟ್ಟು ಬಂದಿದ್ರಲ್ಲ, ಹಾಗಾಗಿ ಆಕೆ ಸ್ಕೂಲಿಗೆ ಹೋಗೋಕ್ಕಾಗಿದ್ದಿಲ್ಲ. ಕರ್ಕೊಂಬರೋರು ಇದ್ದಿದ್ದಿಲ್ಲ. ಕರ್ಕೊಂಬರ್ಬೋದಿತ್ತು ನಮ್ಮ ಅವ್ವ, ಬಟ್ ಇನ್ನೇನು ನಾವು ಊರಿಗೆ ಹೋಗ್ಬೇಕಾಗಿತ್ತಲ್ಲ, ಕೆಲಸ ಇತ್ತು. ಆ ಕೆಲಸ ಮುಗಿಸ್ಕೊಂಬರ್ತೀವಲ್ಲ, ಅವಾಗ ಆಕಿನ ಕರ್ಕೊಂಬಂದ್ರಾಯ್ತು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರ ಮದ್ವೆಗೆ ಹೋದಾಗ ಅಲ್ಲೇ ಬಿಟ್ಟು ಬಂದಿದ್ದರು. ಹಾಗಾಗಿ ನಮಿತಂದು ಒಂದು ವಾರ ಸ್ಕೂಲು ಅಬ್ಸೆಂಟ್ ಆಯಿತು ಸ್ಟಾರ್ಟಿಂಗ.
ಆಯ್ತು, ಇನ್ನು ಮತ್ತೆ ಮುಂದೆ ಯಾವುದು ಆಬ್ಸೆಂಟ್ ಅಂತೂ ಆಗೋ ಹಂಗಿಲ್ಲ. ಮುಂದೆ ಏನಾಗುತ್ತೆ ಗೊತ್ತನೇ ಇಲ್ಲ, ಹೇಳೋಕ್ಕಾಗಲ್ಲ. ಹಂಗಾಗಿ ನಮಿತನ ಸ್ಕೂಲು ಒಂದು ವಾರನ ಸ್ಟಾರ್ಟ್ ಆಗಿತ್ತು ಮೇ 26ಕ್ಕೆ. ತುಂಬ ಜನ ಕೇಳಾಕತ್ತಿದ್ರಿ, ನಮಿತನ ಸ್ಕೂಲ್ ಇನ್ನೂ ಸ್ಟಾರ್ಟ್ ಆಗಿಲ್ವಾ ಸಿಸ್ಟರ್, ಯಾವಾಗ ಸ್ಟಾರ್ಟ್ ಆಗುತ್ತಾ ಅಂತ ಹೇಳಿಬಿಟ್ಟು. ಅದಕ್ಕೆ ಅಂದು ಹೇಳಿದೆ. ಈಗ ಹೊಂಟಾಳ, ಜೂನ್ 2ನೇ ತಾರೀಕಿನಿಂದ ಸ್ಕೂಲಿಗೆ ಹೊಂಟಾಳ ಫ್ರೆಂಡ್ಸ್. ಊರಿಗೆ ಹೋಗಿದ್ವಲ್ಲ, ಅಲ್ಲಿ ಒಂದು 2-3 ವೀಡಿಯೋಸ್ ಜಾಸ್ತಿ ಆಗಿದ್ವು. ಹಾಗಾಗಿ ಒಂದು 2-3 ದಿವಸ ಹಿಂದೆ ಮುಂದೆ, ಒಂದು ವಾರನ ಹಿಂದೆ ಮುಂದೆ ಆಯಿತು ವಿಡಿಯೋ ಹಾಕೋದು. ಆಮೇಲೆ ಅಲ್ಲಿ ಊರಾಗಿದ್ದಾಗನೂ ಒಂದಿನ ವೀಡಿಯೋ ಹಾಕಿದ್ದಿಲ್ಲ. ಹಂಗಾಗಿ ಹಿಂಗೆ ಹಿಂದೆ ಮುಂದೆ ಆಗಿ ಒಂದು ಸ್ವಲ್ಪ ವೀಡಿಯೋ ಸ್ಟಾಕ್ ಹಂಗೆ ಉಳ್ಕೊಂಡ್ವು. ಇದು ನೋಡಿರಿ, ಸಂಡೇ ಮತ್ತು ಕಂಟಿನ್ಯೂ ಮಾಡಿದ್ದೆ. ಸ್ಯಾಟರ್ಡೆ ಸಂಡೇ ಜಾಸ್ತಿ ವೀಡಿಯೋನ ಮಾಡ್ಕೊಂಡಿದ್ದಿಲ್ಲ. ಸ್ಯಾಟರ್ಡೆ ಮಾಡ್ಕೊಂಡಿದ್ದೆ, ಬಟ್ ಸಂಡೇ ಜಾಸ್ತಿ ಮಾಡಲಿಲ್ಲ. ತೋರಿಸಿದ್ನೆಲ್ಲ, ಚಿಕನ್ ಮಾಡಿದ್ವಿ, ಅದ್ರ ರೆಸಿಪಿನೂ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ಅಷ್ಟೇ ಚಿಕನ್ನು ಚಪಾತಿ ಊಟ ಮಾಡಿದ್ವಿ ಸಂಡೇ, ಅಷ್ಟು ವೀಡಿಯೋ ಮಾಡಿಕೊಂಡೆ. ಇದು ನೋಡಿರಿ, ಮತ್ತೆ ಮಂಡೇ ಸ್ಕೂಲಿಗೆ ಹೊಂಟಾಳ ನಮಿತಾ. ಆಲ್ರೆಡಿ ಬೆಳಿಗ್ಗೆ ಆಕೆಗೆ ರೆಡಿ ಮಾಡಿ ಕಳಿಸಿದೆ ಫ್ರೆಂಡ್ಸ್. ನಾಷ್ಟಕ್ಕೆ ಏನೋ ಮಾಡಿದ್ದೆ, ಚಪಾತಿ ಮಾಡಿದ್ದೆ. ಯಾಕಂದ್ರೆ ಪುಂಡಿ ಪಲ್ಯ ಇತ್ತಲ್ಲ, ಅದಕ್ಕೆ ಚಪಾತಿ ಮಾಡಿಬಿಟ್ರಾಯ್ತು ಅಂಥೇಳಿ ಚಪಾತಿ ಮಾಡಿದ್ದೆ. ಅನ್ನ ತೊಗೊಂಡು ಹೊಂಟಾಳೆ. ಇನ್ನೇನು 3 ಗಂಟೆ ಅಂದ್ರೆ ಮನೆಗೆ ಬಂದುಬಿಡ್ತಾಳೆ. ಹಾಗಾಗಿ ಸೋಮವಾರ ದಿವಸ ಆಕೆ ಸ್ಕೂಲಿಗೆ ಹೋದ್ಲು. ಹೋದ್ಮೇಲೆ ನಾಷ್ಟ ಗೀಷ್ಟ ಎಲ್ಲ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ನೋಡ್ಬೋದು, ಅಕ್ಕಿ ದೋಸೆಗೆ ಅಕ್ಕಿ ನೆನೆ ಹಾಕೀನಿ, ದೋಸೆ ಇಡ್ಲಿಗೆ. ಈಗ 2 ಪಾತ್ರೆ ಒಳಗೆ ಸಪ್ರೇಟ್ ಹಾಕಿ ಇಟ್ಕೊಂಡಿನಿ. ಹೋದ ಸಲ ಮಿಕ್ಸ್ ಮಾಡಿ ಹಾಕಿದ್ದೆ, ಅದೇನೋ ನನಗೆ ಸರಿಯಾಗಿ ಬರಲಿಲ್ಲ ಅದು ಬ್ಯಾಟ್ರ್. ಅದಕ್ಕೆ ಈ ಸಲನೂ ಸಪ್ರೇಟ್ ಹಾಗೆ ಹಾಕೀನಿ ನೆನಿನ. ಎಲ್ಲ ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಸ್ವಚ್ಛ ಐತಿ. ಈಗ ಏನಪ್ಪ ಅಂದರೆ ಅವನ್ನೆಲ್ಲ ರುಬ್ಬಬೇಕು. ಸಾಯಂಕಾಲ ಟೈಮ್ ಮತ್ತು ಕಂಟಿನ್ಯೂ ಮಾಡಿದ್ದೆ. ವಾಷಿಂಗ್ ಮಿಷಿನ್ ಬಟ್ಟೆನೂ ಕೂಡ ಹಾಕಿದ್ನೆಲ್ಲ, ಅವನ್ನ ತೆಗೆದಿಟ್ಟಿದ್ದೆ. ನಮ್ಮ ಮನೆಯವರು ಆಫೀಸಿಂದ ಬೇಗ ಬಂದಿದ್ರು ಅವತ್ತು. ನಾವೇನು ನೋಡ್ರಿ ಕುಂತಾಳ, ಸ್ನಾನ ಗೀನ ಮಾಡಿಕೊಂಡು ಕುಂದ್ರಿಸಿದ್ದೆ ಆಕೆಗೆ ಅಲ್ಲೇ. ಇನ್ನೇನಪ್ಪ ಅಂತಂದರೆ ಊರಿಗೆಲ್ಲ ಹೋಗಿ ಆರಾಮಾಗಿ ಹೋಗಿ ಆರಾಮಾಗಿ ಬಂದ್ವಿ ಫ್ರೆಂಡ್ಸು. ಯಾವುದೇ ಇದು ಇಲ್ದಂಗೆ, ತೊಂದರೆ ಇಲ್ದಂಗೆ ಆರಾಮಾಗಿ ಬಂದ್ವಿ. ಈಗ ಏನಪ್ಪ ಅಂತಂದರೆ ನಮಿತಾ ಸ್ಕೂಲಿಗೆ ಹೊಂಟಾಳ. ಆಕೆ ನೋಡ್ಬೋದು, ಆಲ್ರೆಡಿ ಸೋಮವಾರ ಹೋಮ್ವರ್ಕ್ ಕೊಟ್ಟಿದ್ದರು, ಹೋಮ್ವರ್ಕ್ ಬರೆಯಾಕತ್ತಿದ್ಲು ಕೂತ್ಕೊಂಡು. ಹಂಗೆ ಒಂದು ಶಾರ್ಟ್ ತೊಗೊಂಡು ಆಕೆ ಓದ್ಕೊಳ್ಳೋದು, ಟೇಬಲ್ಸ್ ಬರೆಯೋಕೆ ಹೇಳಿದ್ರಂತ, ಟೇಬಲ್ಸ್ ಬರೆಯಾಕತ್ತಿದ್ಲು. ನಾವು ವೀಡಿಯೋ ಮಾಡ್ಕೊತ ಹೋದ್ಗುಟ್ಲೆನ ಮುಖಕ್ಕೆ ಇದು ಬಡಿತೈತಿ, ಆಫ್ ಮಾಡಂತಂದು ಹೇಳಾಕತ್ತಿದ್ಲು. ಟೇಬಲ್ಸ್ ಬರೆಯಾಕತ್ತಾಳ್ರಿ, ರಫ್ ನೋಟ್ಬುಕ್ನ್ಯಾಗ ಬರ್ಕೊಂಬರ್ರಿ ಅಂತಂದು ಹೇಳಿದ್ರಂತ. ಸ್ಕೂಲಲ್ಲಿ ಬುಕ್ಸ್ ಅವನ್ನೆಲ್ಲ ಕೊಟ್ಟಿದ್ರಲ್ಲ, ಅವಕ್ಕೆಲ್ಲ ರ್ಯಾಪ್ ಮಾಡಿಕೊಂಡು ಆಮೇಲೆ ಸ್ಟಿಕ್ಕರ್ ತೊಗೊಂಬಂದಿದ್ಲು, ತೋರಿಸಿದ್ನೆಲ್ಲ ಆಗಿಲ್ಗ, ಆ ಸ್ಟಿಕ್ಕರೆಲ್ಲ ಅಂಟಿಸ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡಾಳ ಸ್ಕೂಲಿಗೆ ಹೋಗಕ್ಕೆ. ಇಲ್ಲಿ ನೋಡ್ಬೋದು, ಹಿಟ್ಟು ದೋಸೆ ಹಿಟ್ಟು ರುಬ್ಬಿದೆ ಫ್ರೆಂಡ್ಸ್. ರುಬ್ಬಿಟ್ಟು ಈಗ ದೊಡ್ಡ ಪಾತ್ರೆ ಒಳಗೆ ಹಾಕಿಟ್ಟಿನಿ. ಚಿಕ್ಕ ಪಾತ್ರೆ ಒಳಗೆ ಹಾಕಿದ್ರೆ ಏನಾಗುತ್ತೆ, ದೋಸೆ ಹಿಟ್ಟು ಉಬ್ಬಿ ಬಂದು ಎಲ್ಲ ಕೆಳಗೆ ಚೆಲ್ಬಿಡುತ್ತೆ. ಹಾಗಾಗಿ ಇಲ್ಲಿ ನೋಡಿರಿ, ಹಾಲು ಬಿಸಿಗಿಟ್ಟಿದ್ದೆ. ಆಮೇಲೆ ಚಾನು ಕೂಡ ಆಗಾಕತ್ತೈತಿ. ಸಾಯಂಕಾಲಕ್ಕೆ ಅಕ್ಕಿ ರುಬ್ಬಿದ್ನೆಲ್ಲ, ಅವೆಲ್ಲ ಪಾತ್ರೆ ಇದ್ವು, ಮತ್ತು ಅವಿಸ್ ಪಾತ್ರೆ ತೊಳಿಬೇಕು. ಈಗ ಚಹಾ ಕುಡಿಯೋ ಟೈಮು, ಚಹಾ ಕುಡಿದ್ರಾಯ್ತಂತ ಸೋಸಾಕತ್ತಿದ್ದೆ.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ನಮ್ಮಮ್ಮ ಊಟಕ್ಕೆ ಅನ್ನ.
ನಮಗೆ ಊಟ ಮಾಡ್ಸಕ್ಕೆ.
ಇಲ್ಲಿ ತರಕಾರಿ ಸಾಂಬಾರು ನೋಡ್ರಿ, ಮಾಡ್ಯಾರ ನೋಡ್ರಿ, ತರಕಾರಿ ಸಾಂಬಾರು, ಅನ್ನ. ಹಾಕೊ ಮಾಡಿದ ರೆಸಿಪಿ ತೋರಿಸ್ಲಿಲ್ಲ.
ಜಗ್ಸಲೆ ತೋರ್ಸಿನಿ. ದೋಸೆದು ಜಗ್ಸಲೆ ತೋರ್ಸಿನಿ. ಆದ್ರೂ ಕೇಳ್ತಾರ.
ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ಬಿಡು.
ಮೆಜರ್ಮೆಂಟ್ ಅವು ಈಗ ಹಳೆಯ ವಿಡಿಯೋ ಅಲ್ಲ, ನನಗೂ ಹುಡ್ಕ್ಯಂತ ಕುಂದ್ರಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ
ಹ್ಞೂ
ನೆನಪಾಗಲಿಲ್ಲ ನನಗೂ. ಇವತ್ತು ದೋಸೆದು ಕೇಳಿದ್ರು ಮೊನ್ನೆ, ದೋಸೆ ಮೆಜರ್ಮೆಂಟ್ ಎಷ್ಟೆಷ್ಟು ಹಾಕ್ತೀರಿ, ಅದನ್ನು ವಿಡಿಯೋ ಮಾಡಿರಿ ಅಂತಂದು.
ಹ್ಞೂ ಹ್ಞೂ
ಬೆಳಿಗ್ಗೆ ನೆನಪಾಗಲಿಲ್ಲ. ಜಾಸ್ತಿ ತರಕಾರಿ ಇರಬೇಕು ಊಟದಾಗ.
ಹ್ಞೂ
ನಾಳೆ ಇಡ್ಲಿಗಿನ ಸಾಂಬಾರು ಇವಾಗಲೇ ಮಾಡಿ ಇಟ್ಬಿಟ್ಟಿನಿ.
ನಾಳೆ ದೋಸೆ ಹಾಕೋದಷ್ಟೇ.
ದೋಸೆ ಅಲ್ಲ, ಇಡ್ಲಿ.
ಇಡ್ಲಿ ಹಾಕೋದಷ್ಟೇ. ಇಡ್ಲಿ ಹಾಕೋದು, ಬಾಚೋದು, ತಿನ್ಸೋದು, ಕಲಸೋದು.
ಸರಿ, ತುಪ್ಪ ಹಾಕೊಂಡು.
ಉಪ್ಪಿನಕಾಯಿ ತರ್ಸ್ಕೋಕೋದಿಲ್ಲ.
ಅದು ಒಂದು ನೆನಪಾಗಲಿಲ್ಲ.
ಹ್ಞೂ
ನಾವು ಹೋಗಿ ತರಬೇಕು ನಮ್ಮ ಮಕ್ಳಿಗೆ ಒಂದು ಸ್ವಲ್ಪ.
ತುಪ್ಪ ಜಾಸ್ತಿ ಹಾಕೊಳಕ್ ಹೋಗ್ಬೇಡ, ಕೆಮ್ಮು ಬರ್ತೈತಿ ನೋಡು. ಆಲ್ರೆಡಿ ಚಳಿ ಗಾಳಿ ಮಳೆ ಸ್ಟಾರ್ಟ್ ಆಗೈತಿ.
ಹ್ಞೂ ಹ್ಞೂ
ನಮ್ಮ ಮ್ಯಾಮು, ಸೈನ್ಸ್ ಮ್ಯಾಮು ಈಗ ಅದೇ ಖಾರಿಫು ಕ್ರಾಪು, ರಾಬಿ ಕ್ರಾಪು ಹೇಳಕ್ಕೆ ಕುಂತಿದ್ರ.
ಹ್ಞೂ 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 ಹ್ಞೂ
ಈಗೆಲ್ಲ ಮಿಕ್ಸಪ್ ಆಗಿಬಿಟ್ಟೈತೆ, ಎಲ್ಲ ಸೀಸನ್ನು ಒಂದೇ ದಿನದಲ್ಲಿ ಬರುತ್ತೆ.
ಹ್ಞೂ ಮಳೆ.
ಬೆಳಗ್ಗೆ ಸನ್ನಿ ಸೀಸನು, ಮಧ್ಯಾಹ್ನ ಮಾನ್ಸೂನ್ ಸೀಸನು, ರಾತ್ರಿ rainy season.
ಹ್ಞೂ
Three season in one day, 3 in 1 ಅಂತಂದ್ವಿ ನಾವು.
ಹಾಂ, ಹಂಗೈತಿ ಈಗ ಕಾಲ ಗುಣ.
ಅಲ್ಲ, ನಾವು ಅದಕ್ಕೆ 3 in 1 ಅಂತಂದ್ಬಿಟ್ವಾ.
ಹಾಂ,
ಎಸ್, 3 in 1 ಅಂತಂದ್ರು ಮ್ಯಾಮು.
ಚೆನ್ನಾಗಿತ್ತ ಇವತ್ತು ಫಸ್ಟ್ ಡೇ ಸ್ಕೂಲ್ದು.
ಹ್ಞೂ, ಎಲ್ಲರೂ ಯಾಕೆ ಕಟ್ಟಿಂಗ್ ಮಾಡಿಸ್ಕೊಂಡೆ ಏನೋ ಅಲ್ಲ, ಏನೋ ಹೇಳಕ್ ಕುಂತಿದ್ಯಲ್ಲ.
ಹಾಂ, ಒಂಚೂರು ಫ್ಯಾನ್ ಹಾಕ್ಬರ್ರಿ ಸಣ್ಣ. ಏನು, ಅದೇ ಹೇರ್ ಕಟ್ಟಿಂಗ್ ಬ್ಯಾಡ ಅಂದ್ರೂ
ಹ್ಞೂ
ಒಂದು ಮಾತು ಹೇಳಿದ್ಕೆ ಮಾಡಿಸ್ಕೊಂಡಾರ್ರಿ. ಏನು ಒಂದು ಸ್ವಲ್ಪ ಲೇಟ್ ಆಕಿತ್ತು, ಒಂದು 5 ನಿಮಿಷ.
ನೋಡ್ರಿ ಹಿಂಗೆ ಕಾಣಿಸ್ತೀನಿ ನಾನು, ಎರಡು ಜುಟ್ಟು ಹಾಕ್ಕೊಂಡು
ಹೆಂಗೆ ಕಾಣಿಸ್ತಿದೆ
ಹಿಂಗೆ.
ತೋರಿಸಿದೆ.
ಮಿರರ್ನ ಐತಲ್ಲ ಅಲ್ಲಿ.
ಹಾಂ,
ನಮ್ಮ ನವ್ಯ ಹಿಂಗೆ ಕಾಣಿಸ್ತಾಳೆ. ನಮ್ಮ ನವ್ಯಿಂದ ಯಾವ ನೋಡ್ರಿ ಇದ ಹೇರ್ ಸ್ಟೈಲು. ಬಟ್ ಕಟ್ಟಿಂಗ್ ಮಾಡಿಸಿದ್ರೆ ಚಂದ ಕಾಣಿಸಲ್ಲ.
ಹುಡುಗ ಕಂಡಂಗ.
ಹ್ಞೂ, ಹೆಂಗೈತಿ ನವ್ಯ?
ಊಟ.
ಹ್ಞೂ, ತಿಂದು ನೋಡು ನೀನು.
ಸೂಪರ್ ಆಗಿತ್ತು ತರಕಾರಿ ಸಾಂಬಾರು.
ಒಂದು ನಿಮಿಷ.